ಹಾಯ್ ಸ್ನೇಹಿತರೆ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ರಾಗಿ ಹಿಟ್ಟಿನಿಂದ ಮುರುಕು ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಮುರುಕು ಅಂತ ಕರೀತಾರೆ, ಕೆಲವೊಂದು ಕಡೆ ಚಕ್ಲಿ ಅಂತ ಕರೀತಾರೆ. ಹೆಂಗೆ ಕರೆದ್ರೂ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಮಾಡೋದು ಕೂಡ ತುಂಬಾನೇ ಸುಲಭ. ನಾನು ಹೇಳ್ಕೊಟ್ಟಂಗೆ ಈ ವಿಧಾನದಲ್ಲಿ ಮಾಡಿದರೆ ಒಬ್ಬರೇ ಒಂದು ಕೆ ಜಿಯಷ್ಟು ಅಥವಾ ಎರಡು ಕೆ ಜಿಯಷ್ಟು ಚಕ್ಲಿ ಮುರುಕನ್ನ ಮಾಡ್ತಾರೆ. ಅಷ್ಟು ಈಸಿ ಪ್ರಾಸೆಸ್ ಆ್ಯಂಡ್ ಬೇಗನೆ ಮಾಡ್ಕೋಬೋದು. ರುಚಿ ಅಂತ ಅಲ್ಟಿಮೇಟ್ ಅಂತ ಹೇಳ್ಬೋದು. ಈ ಮುರುಕನ್ನ ಕೈಯಿಂದ ಕ್ರಷ್ ಮಾಡಿದಾಗ ಸೌಂಡ್ ಯಾವ ಥರ ಕೇಳಿಸಿದೆ ಅಲ್ವಾ, ಕುರುಮ್ ಕುರುಮ್ ಅಂತ ಸಖತ್ತಾಗಿರುತ್ತೆ. ಮೊದಲನೇದಾಗಿ ಯಾವುದಾದ್ರೂ ಒಂದು ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ಪಿನಷ್ಟು ಹುರುಕಡ್ಲೆ ತಗೊಂಡಿದ್ದೀನಿ. ಹುರುಕಡ್ಲೆ ಒಂದು ವೇಳೆ ಮೆತ್ತಗಿದ್ರೆ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೊಳ್ಳಿ ತಣ್ಣಗಾದ್ಮೇಲೆ ಹುರುಕಡ್ಲೆನ. ಚಕ್ಲಿಗೆ ಹುರುಕಡ್ಲೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ, ಅಂದ್ರೆ ತುಂಬ ದಿನ ಕೂಡ ಹಾಗೆ ಇರುತ್ತೆ, ಹಾಳಾಗೋದಿಲ್ಲ. ಹುರುಕಡ್ಲೆನ ಮಿಕ್ಸಿ ಮಾಡಿದ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಫೈನಾಗಿ ಪೌಡ್ರ್ ಥರ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಮಾಡ್ಕೊಳ್ಳಿ ಪೌಡರ್ ಥರ, ಇಲ್ಲ ಅಂತಂದರೆ ತರಿ ತರಿಯಾಗಿದ್ಬಿಟ್ರೆ ಅಷ್ಟು ರುಚಿ ಬರೋದಿಲ್ಲ. ನೆಕ್ಸ್ಟ್ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ನಂತರ ಅದೇ ಕಪ್ಪಿನ ಅಳತೆಯಲ್ಲಿ ಮೂರು ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಶಾಪ್ಗಳಲ್ಲಿ ಸಿಗುವಂಥ ಪ್ಯಾಕೆಟಲ್ಲಿ ಬರುತ್ತಲ್ಲ ಆ ರಾಗಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ರಾಗಿನ ತಗೊಂಬಂದು ಮಿಲ್ಲಿಗೆ ಹಾಕ್ಕೊಂಡು ಆ ರಾಗಿ ಹಿಟ್ಟನ್ನು ಕೂಡ ಬಳಸ್ಕೋಬೋದು. ನಾನು ಸಾಮಾನ್ಯವಾಗಿ ಹೊರಗಡೆ ಸಿಗುವಂಥ ರಾಗಿ ಹಿಟ್ಟನ್ನೇ ಬಳಸ್ತೀನಿ. ಸರಿ ಸುಮಾರಾಗಿ ಮೂರು ಕಪ್ಪಿನಷ್ಟು ರಾಗಿ ಹಿಟ್ಟನ್ನು ತಗೋಬೇಕು. ನಂತರ ಖಾರಕ್ಕೆ ತಕ್ಕಂಗೆ ಒಂದೂವರೆ ಸ್ಪೂನಷ್ಟು ಖಾರ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಒಂದು ಸ್ಪೂನಷ್ಟು ಬಿಳಿ ಎಳ್ಳು ಅದನ್ನು ಹಾಕ್ತಾ ಇದ್ದೀನಿ. ನಂತರ ಒಂದು ಸ್ಪೂನಷ್ಟು ಓಮ್ ಕಾಳನ್ನು ಈ ರೀತಿ ಕೈಯಿಂದ ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ಆಗಿರ್ಬೋದು ಮತ್ತು ಡೈಜೆಷನ್ಗೂ ತುಂಬಾ ಒಳ್ಳೆಯದು. ನಂತರ ಅದೇ ಕಪ್ಪಿನ ಅಳತೆಯಲ್ಲಿ ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಕೂಡ ಪ್ಯಾಕೆಟಲ್ಲಿ ತಂದಿರುವಂಥ ಅಕ್ಕಿ ಹಿಟ್ಟನ್ನೇ ಹಾಕ್ತಾ ಇದ್ದೀನಿ. ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ಮೇಲೆ ಒಂದು ಕಾಲು ಸ್ಪೂನಷ್ಟು ಇಂಗು ಹಾಕ್ತಾ ಇದ್ದೀನಿ. ಇಂಗು ತುಂಬಾನೇ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದಕ್ಕೆ. ನಂತರ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ಎಣ್ಣೆ, ತುಪ್ಪ ಅಥವಾ ಬಟರ್ ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹೆಲ್ತಿಯಾಗಿ ಮಾಡ್ತಿರೋದ್ರಿಂದ ತುಪ್ಪನ ಹಾಕಿದ್ದೀನಿ. ತುಪ್ಪ ಹಾಕಿದ ಮೇಲೆ ಸ್ಪೂನಿನ ಸಹಾಯದಿಂದ ನೀಟಾಗಿ ಕಲಿಸ್ಬಿಟ್ಟು ನಂತರ ಈ ರೀತಿ ಸ್ಪೂನಲ್ಲಿರೋದನ್ನೆಲ್ಲ ತೆಗ್ದ್ಬಿಟ್ಟು ಕೈಯಿಂದ ಕಲಿಸ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಕಲಿಸ್ಕೊಳ್ಳಿ. ಆ್ಯಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲವನ್ನು ನೀಟಾಗಿ ಕಲಿಸ್ಕೊಂಡಿದ್ಮೇಲೆ ಹಿಟ್ಟನ್ನು ಈ ರೀತಿ ಕೈಯಲ್ಲಿ ಮುಷ್ಟಿ ಥರ ಮಾಡಿಕೊಂಡ್ರೆ ಹಾಗೆ ಶೇಪ್ ಬರಬೇಕು. ಈ ರೀತಿ ಆದರೆ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಒಂದು ವೇಳೆ ನಿಮಗೆ ಈ ರೀತಿ ಬಂದಿಲ್ಲ ಅಂದರೆ ಇನ್ನೊಂದು ಎರಡು ಸ್ಪೂನಷ್ಟು ಅಥವಾ ಒಂದು ಸ್ಪೂನಷ್ಟು ತುಪ್ಪನೋ ಎಣ್ಣೆನೋ ಯಾವುದಾದ್ರೂ ಹಾಕ್ಕೊಂಡ್ಬಿಟ್ಟು ಇನ್ನೊಂದ್ಸಲ ನೀಟಾಗಿ ಕಲಿಸ್ಕೊಂಡು ಅವಾಗ ಮುಷ್ಟಿ ಕಟ್ಟಿ ಅವಾಗ ಬರುತ್ತೆ.
ಈ ರೀತಿ ಎಲ್ಲ ಕಲಿಸ್ಕೊಂಡಿದ್ಮೇಲೆ ಇವಾಗ ನಾನು ತಣ್ಣೀರು ಹಾಕ್ತಾ ಇದ್ದೀನಿ. ಬಿಸಿ ನೀರಲ್ಲ, ಉಗುರು ಬೆಚ್ಚ ನೀರಲ್ಲ, ತಣ್ಣೀರು. ತಣ್ಣೀರು ಹಾಕ್ಕೊಂಡಿದ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಸೆಮಿ ಸಾಫ್ಟಾಗಿ ಕಲಿಸ್ಕೋಬೇಕು. ತೀರಾ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ತೀರಾ ನೀರಾಗಿ ಕೂಡ ಕಲಿಸ್ಕೋಬಾರ್ದು, ಸೆಮಿ ಸಾಫ್ಟಾಗಿ ಕಲಿಸ್ಕೋಬೇಕು. ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ ಎಷ್ಟು ಸಾಫ್ಟಾಗಿ ಕಲಿಸಿದ್ದೀನಿ ನಾನು ಅಂತ. ಹಿಟ್ಟನ್ನು ಇನ್ನೂ ಸ್ವಲ್ಪ ನೀರಾಗಿ ಕಲಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಎಣ್ಣೆಯಲ್ಲಿ ಹಾಕಿದಾಗ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ, ಅದಕ್ಕೋಸ್ಕರ ಸಾಫ್ಟಾಗಿ ಕಲಿಸ್ಕೋಬೇಕು. ಇನ್ನೂ ಸ್ವಲ್ಪ ಹಾರ್ಡಾಗಿ ಕಲಿಸ್ಕೊಂಡ್ರೆ ಏನಾಗುತ್ತೆ, ಗಟ್ಟಿ ಆಗ್ಬಿಡುತ್ತೆ, ತಿನ್ನೋಕೆ ಕೂಡ ಬರೋದಿಲ್ಲ. ಅದಕ್ಕೆ ಸೆಮಿ ಸಾಫ್ಟಾಗಿ ಕಲಿಸ್ಕೋಬೇಕು. ವಿಡಿಯೋದಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಲ್ಲ ಅದೇ ಕನ್ಸಿಸ್ಟೆನ್ಸಿನಲ್ಲೇ ಕಲಿಸ್ಕೊಳ್ಳಿ. ಹಿಟ್ಟು ಆರೋಗ್ಬಾರ್ದಂತ ಮುಚ್ಚಳನ ಮುಚ್ಚಿದ್ದೀನಿ, ನೆನೆಯೋಕೆ ಅಲ್ಲ. ನಂತರ ಇಲ್ಲಿ ಮೂರು ಹೋಲಿನ ಬಿಲ್ಲೆ ತಗೊಂಡಿದ್ದೀನಿ, Chakli ಮಷಿನ್ಗೆ ಹಾಕಿ ಸ್ವಲ್ಪ ಟೈಟ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಮೂರು ಹೋಲಿಂದು ತಗೋಬೋದು, ಇಲ್ಲ ಸಿಂಗಲ್ ಹೋಲ್ ಬರುತ್ತಲ್ಲ ಅದನ್ನು ಕೂಡ ತಗೋಬೋದು. ನಂತರ Chakli ಮಷಿನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೈಯಿಂದ ಈ ರೀತಿ ಎಲ್ಲವನ್ನು ಸವರ್ತಾ ಇದ್ದೀನಿ, ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಹಿಟ್ಟು Chakli ಮಷಿನ್ಗೆ ಅಂಟೋದಿಲ್ಲ ಜಾಸ್ತಿ. ಆಮೇಲೆ ಸ್ವಲ್ಪ ಸ್ವಲ್ಪ ಈ ರೀತಿ ಉಂಡೆ ಉಂಡೆ ತಗೊಂಡು ಹಿಟ್ಟನ್ನ Chakli ಮಷಿನ್ ಒಳಗಡೆ ಈ ರೀತಿ ಇಡ್ತಾ ಇದ್ದೀನಿ. ಹಿಟ್ಟನ್ನ ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ಇಡಿ, ಜಾಸ್ತಿ ಇಡಬೇಕು ಅಂತ ಏನಿಲ್ಲ. ಆದ್ಮೇಲೆ ತಿರುಗಿಸ್ಬೇಕಾದ್ರೆ ಇಲ್ಲ ಒತ್ತಬೇಕಾದ್ರೆ ಕಷ್ಟ ಆಗ್ಬಿಡುತ್ತೆ. ಕೇವಲ ಮುಕ್ಕಾಲು ಭಾಗದಷ್ಟು ಮಾತ್ರ ಹಿಟ್ಟು ಇಟ್ಟ ಮೇಲೆ ಮಷಿನ್ ಮೇಲೆ ಇರುತ್ತಲ್ಲ ಅದನ್ನ ಕ್ಲೋಸ್ ಮಾಡಿ ರಾಗಿ ಹಿಟ್ಟು ಆರೋಗ್ಬಾರ್ದಂತ ಅದ್ರ ಮೇಲೆ ಕೂಡ ಮುಚ್ಚಳನ ಮುಚ್ಚಿಬಿಟ್ಟು Chakli ಮಾಡೋಕೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕೈಯಲ್ಲಿ ಎಣ್ಣೆ ತಗೊಂಡು ಈ ರೀತಿ ಸೌಟು ಬರುತ್ತಲ್ಲ ಇದ್ರ ಮೇಲೆ ಸ್ವಲ್ಪ ಈ ರೀತಿ ಎಣ್ಣೆ ಹಚ್ಬಿಟ್ಟು ಇವಾಗ ಇದ್ರ ಮೇಲೆ ಚಕ್ಲಿನ ಹಾಕ್ಕೊಂತ ಹೋಗ್ತೀನಿ. ನಾನಿಲ್ಲಿ ರೌಂಡ್ ಶೇಪ್ ಇರೋ ತಿರುಗಿಸೋ Chakli ಮಷಿನ ತಗೊಂಡಿದ್ದೀನಿ. ಇಲ್ಲ ನಿಮ್ಮ ಹತ್ರ ಒತ್ತೋ Chakli ಮಷಿನ್ ಇದ್ದರೆ ಅದರಿಂದ ಕೂಡ ಮಾಡ್ಕೋಬೋದು. ಬಟ್ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋ Chakli ಪಾವನ್ನೇ ತಗೊಳ್ಳಿ, ಕೈ ನೋವು ಬರೋದಿಲ್ಲ. ಒತ್ತೋ Chakli ಪಾವು ಆದರೆ ತುಂಬ ನೋವು ಬರುತ್ತೆ. ಸೌಟಿಗೆ ಮುರುಕು ಹಾಕ್ಕೊಂಡಿದ್ಮೇಲೆ ಸ್ವಲ್ಪ ಎಡ್ಜಸ್ ಎಲ್ಲ ಪ್ರೆಸ್ ಮಾಡಿ ಕಾದಿರುವಂಥ ಎಣ್ಣೆಯಲ್ಲಿ ಈ ರೀತಿ ನಿಧಾನವಾಗಿ ಡ್ರಾಪ್ ಮಾಡ್ತಾ ಹೋಗ್ತೀನಿ. ವಿಡಿಯೋದಲ್ಲಿ ಯಾವ ಥರ ಮಾಡ್ತಾ ಇದ್ದೀನೋ ಅದೇ ಥರನೇ ಮಾಡ್ಕೊತಾ ಹೋಗಿ. ಇನ್ನೊಂದು ಕೂಡ ಅದೇ ರೀತಿಯಾಗಿ ಡ್ರಾಪ್ ಮಾಡ್ತೀನಿ, ಹಾಕ್ತೀನಿ ಎಣ್ಣೆಯಲ್ಲಿ. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳಗಡೆ ಸರಿಯಾಗಿ ಬೇಯೋದಿಲ್ಲ. ಹಾಗಾಗಿ ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಮುರುಕುನ ಎಣ್ಣೆಯಲ್ಲಿ ಹಾಕಿದ್ಮೇಲೆ ಒಂದು ನಿಮಿಷ ಹಾಗೆ ಬಿಟ್ಟು ನಂತರ ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ಮೆತ್ತಗಿರುತ್ತೆ, ಶೇಪ್ ಕೆಟ್ಟೋಗ್ಬಿಡುತ್ತೆ. ಈ ಬಬಲ್ಸ್ ಎಲ್ಲ ಏನು ಬರ್ತಿದಾವಲ್ಲ ಇವೆಲ್ಲ ಕಡಿಮೆ ಆಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ರಾಗಿ ಹಿಟ್ಟಾಗಿರೋದ್ರಿಂದ ಗೋಲ್ಡನ್ ಕಲರ್ ಬಂದರೆ ನಮಗೆ ಗೊತ್ತಾಗೋದಿಲ್ಲ, ಹಾಗಾಗಿ ಬಬಲ್ಸ್ ಎಲ್ಲ ಕಡಿಮೆ ಆದರೆ Chakli ಅಥವಾ ಮುರುಕು ರೆಡಿಯಾಗಿದೆ ಅಂತ ಅರ್ಥ. ಎಣ್ಣೆಯಲ್ಲಿ ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ ನೋಡಿ, ಒಂದು ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಪರ್ಫೆಕ್ಟ್ ಆಗಿ ಶೇಪ್ ಬಂದಿದೆ ಅಂತ. ಫ್ರೈ ಮಾಡಿರುವಂಥ ಮುರುಕನ್ನ ಟಿಶ್ಯೂ ಪೇಪರ್ ಹಾಕಿರುವಂಥ ಪ್ಲೇಟಿಗೆ ಹಾಕಿ ಸರ್ವ್ ಮಾಡ್ಕೊಳ್ಳೋದೆ. ನಾನಿಲ್ಲಿ ಟಿಶ್ಯೂ ಪೇಪರ್ ಮೇಲೆ ಹಾಕ್ತಿದ್ದೀನಿ, ನೀವು ಬೇಕಿದ್ರೆ ಪೇಪರ್ ಮೇಲೆ ಕೂಡ ಹಾಕ್ಕೋಬೋದು, ಇಲ್ಲ ಹಾಗೆ ಕೂಡ ಹಾಕ್ಕೋಬೋದು. ನೋಡಿದ್ರೆ ಶೇಪ್ ಯಾವ ಥರ ಬಂದಿದೆ ಅಂತ. ರಾಗಿ ಮುರುಕು ಒಂದು ಬ್ಯಾಚ್ ಹಾಕಿದ ಮೇಲೆ ಮತ್ತು ಅದೇ ಪ್ರಾಸೆಸ್ನ ರಿಪೀಟ್ ಮಾಡ್ತಿದ್ದೀನಿ.
ಸೌಟಿನ ಮೇಲೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊತಾ ಹೋಗ್ತೀನಿ. ಪ್ರೆಸ್ ಮಾಡ್ಕೊಂಡಿದ್ಮೇಲೆ ಎಡ್ಜಸ್ಟನ್ನ ಇಲ್ಲಿ ಸ್ವಲ್ಪ ಈ ರೀತಿ ಒತ್ತಿದ್ರೆ ಸ್ಟಿಫಾಗಿ ಕೂಡುತ್ತೆ. ಇವಾಗ ಬಿಸಿಯಾಗಿರುವಂಥ ಎಣ್ಣೆಯಲ್ಲಿ ಡ್ರಾಪ್ ಮಾಡ್ಕೊತಾ ಹೋಗಬೇಕು. ಸೇಮ್ ಪ್ರೊಸೆಸ್ನ ರಿಪೀಟ್ ಮಾಡ್ತೀನಿ, ಏನೂ ಚೇಂಜಸ್ ಇಲ್ಲ. ನಿಮಗೆ ಈ ರೀತಿ ಕಷ್ಟ ಆಗುತ್ತೆ ಅಂದರೆ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಕೂಡ ನೀವು ಮುರುಕನ್ನ ಮಾಡ್ಬೋದು. ಒಂದು ವೇಳೆ ನಿಮಗೆ ಎಕ್ಸ್ಪೀರಿಯೆನ್ಸಿಂದ ಡೈರೆಕ್ಟಾಗಿ ಎಣ್ಣೆಯಲ್ಲೇ ಮಾಡಿಬಿಡಿ, ಇಲ್ಲ ಅಂದರೆ ಈ ಪ್ರೊಸೆಸ್ ಬೆಸ್ಟ್ ಅಂತ ಹೇಳ್ತೀನಿ. ಈ ರೀತಿ ಮತ್ತೆ ಇನ್ನೊಂದು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆಯಲ್ಲಿ ಡ್ರಾಪ್ ಮಾಡಿದ್ದೀನಿ, ಇನ್ನೊಂದು ಕೂಡ ಹಾಕಿದ್ದೀನಿ. ಫಸ್ಟಿಗೆ ಮೂರು ಹಾಕಿದ್ದೀನಿ, ನಂತರ ನಾನಿಲ್ಲಿ ನಾಲ್ಕು ಹಾಕಿದ್ದೀನಿ. ನೀವು ತಗೊಂಡಿರೋ ಪಾತ್ರೆಯಲ್ಲಿ ತಗೊಂಡಿರೋ ಎಣ್ಣೆಗೆ ಎಷ್ಟು ಸಾಧ್ಯನೋ ಅಷ್ಟು ಮುರುಕು ಅಥವಾ ಚಕ್ಲಿನ ಹಾಕ್ಕೊಂಡು ಎರಡೂ ಕಡೆನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಈ ರೀತಿ ಬಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಈ ರಾಗಿ ಮುರುಕು ಸರಿಸುಮಾರಾಗಿ ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಯಾವುದಾದ್ರೂ ಬಾಕ್ಸಲ್ಲಿ ಸ್ಟೋರ್ ಮಾಡಿದರೆ ಒಂದು ತಿಂಗಳು, ಒಂದೂವರೆ ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊತಾರೆ. ಅಲ್ಲಿವರೆಗೆ ಎಲ್ಲಿರುತ್ತೆ, ತಿಂದು ತಿಂದು ಖಾಲಿ ಮಾಡಿಬಿಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಏನಂದರೆ ಸ್ವಲ್ಪ ಉಪ್ಪು ಖಾರ ಒಂದೇ ಕರೆಕ್ಟಾಗಿ ಹಾಕ್ಕೊಳ್ಳಿ. ಎಣ್ಣೆಯಲ್ಲಿ ಬಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ಮತ್ತೆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ತಣ್ಣಗಾದ್ಮೇಲೆ ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ಮಾಡಿದರೆ ಪದೇ ಪದೇ ಇದೇ ರೀತಿಯಾಗಿ ಹೆಲ್ತಿಯಾಗಿ ರಾಗಿ ಮುರುಕು ಅಥವಾ ರಾಗಿ ಚಕ್ಲಿ ಮಾಡ್ತಾನೆ ಇರ್ತೀರಾ. ತುಂಬಾ ಸಿಂಪಲ್ ಪ್ರಾಸೆಸ್. ಏನಪ್ಪ ಅಂತಂದರೆ ಚಕ್ಲಿ ಮಷಿನ್ ಇದೆ ಅಲ್ಲ, ನಾನು ವಿಡಿಯೋದಲ್ಲಿ ಮಾಡ್ತಿರೋ ಚಕ್ಲಿ ಮಿಷಿನ್ ಆಗಿದ್ರೆ ಪ್ರಾಬ್ಲಮ್ ಇರೋದಿಲ್ಲ. ಅದೇ ಒತ್ತೋ ಚಕ್ಲಿ ಮಿಷಿನ್ ಆಗಿದ್ರೆ ಕೈ ನೋವು ತುಂಬ ಬರುತ್ತೆ. ಆದಷ್ಟು ನಾನು ಸಜೆಸ್ಟ್ ಮಾಡೋದು ನಾನು ತೊಗೊಂಡಿರುವಂಥ ಚಕ್ಲಿ ಪಾವನ್ನೇ ತಗೊಳ್ಳಿ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಹಸಿವು ಅಂತ ಕೇಳ್ತಾರೆ. ಈ ರೀತಿ ಹೆಲ್ತಿಯಾಗಿ ರಾಗಿ ಹಿಟ್ಟಿನಿಂದ ಚಕ್ಲಿ ಮಾಡಿಕೊಟ್ರೆ ಬೇಡ ಅನ್ನೋದೇ ಎಲ್ಲ ಖಾಲಿ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಮಾಡೋದು ಕೂಡ ತುಂಬಾ ಸಿಂಪಲ್ ಪ್ರಾಸೆಸ್. ಈ ರೆಸಿಪಿ, ಈ ವಿಡಿಯೋ, ಈ ರಾಗಿ ಚಕ್ಲಿ, ರಾಗಿ ಮುರುಕು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.